ಮಂಡಿ ನೋವಿನ ಸಮಸ್ಯೆಗೆ ಶಾಶ್ವತ ಪರಿಹಾರ. ಆ ಆಮ ನಮ್ಮ ಮೊಣಕಾಲುಗಳಲ್ಲಿ ಸಂಗ್ರಹಣೆ ಆದಾಗ ಅದನ್ನೇ ಆಸ್ಟಿಯೋ ಅರ್ಥ್ರೈಟಿಸ್ ಅಂತ ಕರೀತಾರೆ. ಮಾಡರ್ನ್ ಕಿಚನ್ ಅಂತ ಏನು ಬಂದಿದಾವಲ್ಲ, ಅದು ನಮ್ಮ ಉದ್ಧಾರಕ್ಕಲ್ಲ, ನಮ್ಮ ಆರೋಗ್ಯವನ್ನು ಹಾಳು ಮಾಡಲಿಕ್ಕೆ ಬಂದಿದ್ದಾವೆ. ಮತ್ತು ತೂಕ ವೃದ್ಧಿ, ನಾವಿಷ್ಟೆಲ್ಲ ಬೊಜ್ಜು ಜಾಸ್ತಿ ಮಾಡ್ಕೊಳ್ತೇವೆ ಅಂತ ಏನಾದ್ರು ದೇವ್ರಿಗೆ ಗೊತ್ತಿದ್ದರೆ ಸ್ವಲ್ಪ ದೊಡ್ಡ ದೊಡ್ಡ ಮೊಣಕಾಲು ಕೊಡ್ತಿದ್ದೆ. ನಮ್ಗೆ ಕಾರ್ಟಿಲೇಜು ಸವಕಳಿ ಬಂದಿರುತ್ತೆ, ಆಮೇಲೆ ಫ್ಲೂಯಿಡ್ಡು ಡ್ರೈ ಆಗಿರುತ್ತೆ. ಮೊಣಕಾಲಿದ್ರೆ ನಾವು ನಡಿಬೋದು, ಮೊಣಕಾಲಿಲ್ಲಾಂದರೆ ನಡಿಲಿಕ್ಕಾಗದೆ ಬೆಡ್ ರಿಡನ್ ಆದರೆ ನಮ್ಮ ಮಲಮೂತ್ರಗಳನ್ನು ಯಾರು ಸ್ವಚ್ಛ ಮಾಡ್ತಾರೆ ಹೇಳಿ? ಅಂತ ಒಂದು ಕೆಟ್ಟ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube channel ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮಂಡಿ ನೋವಿನ ಸಮಸ್ಯೆಗೆ ಶಾಶ್ವತ ಪರಿಹಾರ ಈ ವಿಚಾರಗಳನ್ನು ತಿಳ್ಕೊಳ್ಳೋಣ. Mandi Novu ಈ ಸಮಸ್ಯೆ ಯಾಕೆ ಬರುತ್ತೆ, ಮಂಡಿ ನೋವಿಗೆ ಕಾರಣಗಳೇನು, ಆ ಒಂದು ಮಂಡಿ ನೋವಿನ ಕಾರಣಗಳನ್ನು ಸಂಪೂರ್ಣವಾಗಿ ನಾವು ರಿವರ್ಸ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ನೋಡೋಣ. ಆತ್ಮೀಯರೇ, Mandi Novu ಬರಲಿಕ್ಕೆ ಪ್ರಧಾನ ಕಾರಣ ವಾತ ವಿಕಾರ. ವಾತ ವಿಕಾರ ಅಂದ್ರೆ ಏನು? ವಾತ ಅಂದ್ರೇನು? ವಾತ ಅಂದರೆ ಗ್ಯಾಸ್ ಅಂತ ತಿಳ್ಕೊಂಡ್ಬಿಟ್ಟಿರ್ತೇವೆ ನಾವೆಲ್ಲ. ಅಲ್ಲ, ವಾತದಲ್ಲಿ 10 ಪ್ರಕಾರದ ಒಂದು ವಾತದ ಅಂಶಗಳನ್ನು ಕಾಣಬಹುದು. ಮುಖ್ಯವಾಗಿ ಪಂಚ ವಾತಗಳನ್ನು ನಾವು ಕಾಣ್ತೇವೆ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅಂತಕ್ಕಂಥ ಪಂಚವಾತಗಳು. ವಾತ ಅಂದರೆ ಪ್ರಾಣ, ವಾತ ವಿಕಾರ ಅಂದರೆ ಪ್ರಾಣವಿಕಾರ. ಪ್ರಾಣವಿಕಾರ ಆಯಿತು ಅಂತ ಹೇಳಿದ್ರೆ ಮನುಷ್ಯ ಹೇಗೆ ಆರೋಗ್ಯವಾಗಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ? ಪ್ರಾಣ ಇದ್ರೇನೆ ಜೀವನ. ಪ್ರಾಣಕ್ಕೆ ವಿಕಾರ ಬಂತು ಅಂದ್ರೆ ಏನು ಮಾಡೋದು? ಹಾಗಾದರೆ ಪ್ರಾಣ ವಿಕಾರ ಆಗಲಿಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಪದ್ಧತಿ. ಯಾವಾಗ ಬೇಕಾಗ ತಿನ್ನೋದು, ಯಾವಾಗ ಬೇಕಾಗ ಮಲಗೋದು, ಜಂಕ್ ಫುಡ್ಡು, ಫಾಸ್ಟ್ ಫುಡ್ಡು ತಿಂದು ನಮ್ಮ ಶರೀರದಲ್ಲಿ ಅಜೀರ್ಣ, ಮಲಬದ್ಧತೆ ವೃದ್ಧಿಯಾಗಿ ಅದರಿಂದ ಆಮ ಸೃಷ್ಟಿಯಾಗುತ್ತೆ. ಆ ಆಮ ನಮ್ಮ ಮೊಣಕಾಲುಗಳಲ್ಲಿ ಸಂಗ್ರಹಣೆ ಆದಾಗ ಅದನ್ನೇ ಆಸ್ಟಿಯೋ ಅರ್ಥ್ರೈಟಿಸ್ ಅಂತ ಕರೀತಾರೆ, ಆಮವಾತ ಅಂತ ಕರೀತಾರೆ. ಆ ಕಾರಣದಿಂದ Mandi Novu ಬರುತ್ತೆ. ಕೆಲವು ಜನರು ಅಡಿಗೆ ಮನೆಯಲ್ಲಿ ಮಾಡರ್ನ್ ಕಿಚನ್ ಅಂತ ಏನು ಬಂದಿದಾವಲ್ಲ, ಅದು ನಮ್ಮ ಉದ್ಧಾರಕ್ಕಲ್ಲ, ನಮ್ಮ ಆರೋಗ್ಯವನ್ನು ಹಾಳು ಮಾಡಲಿಕ್ಕೆ ಬಂದಿದ್ದಾವೆ. ತಾಯಂದರು ಈಗಿನ ಇತ್ತೀಚಿನ ದಿನಗಳಲ್ಲಿ ಕಿಚನ್, ಅಡುಗೆ ಮನೆಯಲ್ಲಿ ನಿಂತು ಅಡುಗೆ ಮಾಡ್ತಾರೆ. ನಿಂತು ಅಡುಗೆ ಮಾಡೋದು, ನಿಂತು ಪಾತ್ರೆ ತೊಳೆಯೋದು, ನಿಂತು ಬಟ್ಟೆ ತೊಳೆಯೋದು, ಈ ಕೆಲಸಗಳನ್ನು ಮೊದಲಿನ ಗೃಹಿಣಿಯರು ಕುಳಿತು ಮಾಡ್ತಾರೆ. ಅಡುಗೆನೂ ಕುಳಿತು, ಪಾತ್ರೆ ತೊಳೆದು ಕುಳಿತು, ಬಟ್ಟೆ ಒಗೆದು ಕೂಡ ಕುಳಿತು. ಇವಾಗ ಅದೆಲ್ಲ ನಿಂತು ಮಾಡಿ ಮಾಡಿ ಮೊಣಕಾಲಿಗೆ ಹೆಚ್ಚು ಒತ್ತಡ.
ಮತ್ತು ತೂಕ ವೃದ್ಧಿ, ನಾವಿಷ್ಟೆಲ್ಲ ಬೊಜ್ಜು ಜಾಸ್ತಿ ಮಾಡ್ಕೊಳ್ತೇವೆ ಅಂತ ಏನಾದ್ರು ದೇವ್ರಿಗೆ ಗೊತ್ತಿದ್ದರೆ ಸ್ವಲ್ಪ ದೊಡ್ಡ ದೊಡ್ಡ ಮೊಣಕಾಲು ಕೊಡ್ತಿದ್ದೆ ನಮ್ಗೆ. ಸಾಮಾನ್ಯವಾಗಿ ಏನೊಂದು 60-70 kg ಇರ್ತಾರೆ ಬಿಡು ಮನುಷ್ಯರು ಅಂತೇಳಿ ಅದಕ್ಕೆ ತಕ್ಕಂಗೆ ದೇವ್ರೇನು ಮಾಡ್ಬಿಟ್ಟ, ಸಮಾನವಾಗಿ ಮೊಣಕಾಲು ಕೊಟ್ಟ. ಈಗ ನಾವೇನು ಮಾಡಿದ್ವಿ, ಆ ಮೊಣಕಾಲಿನ 100 ಪಟ್ಟ ನಮ್ಮ ತೂಕ ಜಾಸ್ತಿ ಮಾಡ್ಕೊಂಡ್ವಿ. ಅದೆಷ್ಟಂತ ತಡ್ಕೊಳುತ್ತೆ ಮೊಣಕಾಲು. ಎಳೆ ಮಗುವಿನ ಮೇಲೆ 1 ಕ್ವಿಂಟಲ್ ಚೀಲ ಒರೆಸ್ದಂಗೆ ಇರ್ತದೆ. ಹಾಗಾಗಿ ಶರೀರದ ತೂಕ ಹೆಚ್ಚಿಗೆ ಆಗೋದ್ರಿಂದ ಕೂಡ ಮೊಣಕಾಲಿಗೆ ಒತ್ತಡ ಜಾಸ್ತಿಯಾಗಿ ಮಂಡಿ ನೋವು ಬರ್ತಾ ಇದೆ. ಇದೊಂದು ಕಾರಣ. ಆಮೇಲೆ ಹೆಚ್ಚು ಕೆಲವು ಜನರಿಗೆ ವಯಸ್ಸಾದ ಮೇಲೆ ಮೆಟ್ಲು ಇಳಿದು ಮೆಟ್ಲು ಹತ್ತೋದು ಈ ಥರದ ಒಂದು ಪರಿಶ್ರಮದಿಂದ ಅಲ್ಲೇನಾಗುತ್ತೆ, ಭಾಳ ವಯಸ್ಸಾದ ಮೇಲೆ ಒಂದು ಕಾರ್ಟಿಲೇಜು ಅವೆಲ್ಲ ಸ್ಮೂತ್ ಆಗಿರ್ತವೆ, ಅದು ಡಿಜನ್ರೇಷನ್ ಆಗಿನೂ ಕೂಡ ಮಂಡಿ ನೋವು ಬರುತ್ತೆ. ಒಟ್ಟಿನಲ್ಲಿ ಅದರ ರೋಗಶಾಸ್ತ್ರ ಹೇಗಿರುತ್ತಂದರೆ, ಮೊಣಕಾಲಿನಲ್ಲಿ ಇನ್ಫ್ಲಮೇಷನ್ ಆಗಿರುತ್ತೆ, ಉರಿಯೂತ ಒಂದು, ಅದು ವಾತವಿಕಾರ ಪಿತ್ತವಿಕಾರದಿಂದ ಆಗಿರುತ್ತೆ. ಎರಡನೇದ್ದು ಏನಾಗಿರುತ್ತೆ ಅಂದರೆ, ಇಲ್ಲಿ ಸಿನೋವಿಯಲ್ ಫ್ಲೂಯಿಡ್ ಮತ್ತು ಕಾರ್ಟಿಲೇಜ್ ಅಂತ ಇರುತ್ತೆ ಮೊಣಕಾಲಿನಲ್ಲಿ. ಅದು ಫ್ಲೂಯಿಡ್ ಡ್ರೈ ಆಗಿರುತ್ತೆ, ಅದಕ್ಕೆ ಗ್ರೀಸ್ ಕಮ್ಮಿ ಆಗಿದೆ ಅಂತ ಹೇಳ್ತಾರೆ. ಆಮೇಲೆ ಕಾರ್ಟಿಲೇಜ್ ಏನಾಗಿರುತ್ತೆ ಅಂತ ಹೇಳಿದ್ರೆ ಅದು ಕೂಡ ಡಿಜನ್ರೇಷನ್ ಆಗಿರುತ್ತೆ, ಅಂದರೆ ಸವಕಳಿ ಬಂದಿರುತ್ತೆ, ಕಾರ್ಟಿಲೇಜು ಸವಕಳಿ ಬಂದಿರುತ್ತೆ, ಆಮೇಲೆ ಫ್ಲೂಯಿಡ್ಡು ಡ್ರೈ ಆಗಿರುತ್ತೆ. ಆ ಕಾರಣದಿಂದಾಗಿ ಮೊಣಕಾಲುಗಳಲ್ಲಿ ಏನಾಗಿರುತ್ತೆ, ಸವಕಳಿ ಬರ್ತದೆ. ಮೊಣಕಾಲಿನ ಆ ಒಂದು ಚಿಪ್ಪು ಸೌದಿರೋದಿಲ್ಲ, ಆ ಮುಂದಿರತಕ್ಕಂಥ ಕಾರ್ಟಿಲೇಜ್ ಅಂಶ ಸೌದಿರುತ್ತೆ. ನೆನ್ಪಿಟ್ಕೊಳ್ಳಿ, ಮಂಡಿ ಚಿಪ್ಪು ಸೌದಿದೆ ಅಂತ ಇರ್ತಾರಲ್ಲ, ಹಂಗಾಗಿರೋದಿಲ್ಲ. ಆ ಸ್ಪಾಂಜ್ ಇದ್ದಂಗೆ ಇರ್ತದೆ, ರಬ್ಬರ್ ಇದ್ದಂಗೆ ಇರ್ತದೆ, ಅದು ಸೌದಿರುತ್ತೆ. ಆ ಒಂದು ಮೊಣಕಾಲನ್ನ ಹೋಲ್ಡ್ ಮಾಡಿರ್ತಕ್ಕಂಥ ಮೆನಸ್ಕಸ್ ಅಂತ ಇರ್ತದೆ, ಅದು ಸೌದಿರುತ್ತೆ. ಅದೊಂಥರ ಡೋರ್ ಸ್ಟಾಪರ್ ಥರ ನಮ್ಮ ಮೊಣಕಾಲಿಗೆ. ಅವೆಲ್ಲ ಸೌದು ಅವೆಲ್ಲ ನಿಶಕ್ತಗೊಂಡಾಗ ಮೊಣಕಾಲಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ತೊಂದರೆ ಉಂಟಾಗಿ ನೋವು ಹೆಚ್ಚಾಗಿ ಕಾಣಿಸ್ಕೊಳ್ತದೆ. ಇದು ಮೊಣಕಾಲು ನೋವಿನ ರೋಗಶಾಸ್ತ್ರ. ಇನ್ನು ಈ ಸಮಸ್ಯೆಗೆ ಕಾರಣಗಳನ್ನು ನೋಡಿದ್ವಿ, ರೋಗಶಾಸ್ತ್ರವನ್ನು ನೋಡಿದ್ವಿ. ಪರಿಹಾರ ಏನು ಅಂದರೆ, ಏನು ತಪ್ಪು ಮಾಡ್ತಾ ಇದ್ದೀವಿ ಅದನ್ನು ಸರಿಪಡಿಸ್ಕೊಳ್ಳೋದು ಮೊದಲನೇ ಪರಿಹಾರ. ಅಂದರೆ ನಿಲ್ಲೋ ಒಂದು ಪರಿಸ್ಥಿತಿಯನ್ನು ಕಡಿಮೆ ಮಾಡ್ಕೊಳ್ಬೇಕು. ಆಮೇಲೆ ಸಾಧ್ಯ ಆದಷ್ಟು ಸಮಯಕ್ಕೆ ಸರಿಯಾಗಿ ಆಹಾರ ತಿನ್ನೋದು, ಮಲಗೋದು, ಸೊಪ್ಪು ತರಕಾರಿ ಹಣ್ಣುಗಳನ್ನು ಸೇವನೆ ಮಾಡೋದು, ತುಪ್ಪ ಸೇವನೆ ಮಾಡೋದು. ಮುಖ್ಯವಾಗಿ ವಾತದ ಆ ಒಂದು ವಿಕಾರವನ್ನು ತಡೀಲಿಕ್ಕೆ ಸ್ನಿಗ್ಧತೆ ಬೇಕಲ್ಲ, ತುಪ್ಪದ ಸೇವನೆಯನ್ನು ಮಾಡೋದು. ಹೀಗೆಲ್ಲ ಇವನ್ನೆಲ್ಲ ಮಾಡೋದ್ರಿಂದ ವಾತದ ಸಮಸ್ಯೆಗಳಿಂದ ನಾವು ಪಾರಾಗ್ಬೋದು. ಇನ್ನು ಇದಾದಮೇಲೆ ಏನು ಮಾಡಬೇಕು ಅಂದರೆ, ಒಂದು ಸ್ಥಾನಿಕವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಚಿಕಿತ್ಸೆಗಳನ್ನು ಹೇಳ್ತೇನೆ. ಪ್ರಾರಂಭಿಕ ಹಂತದಲ್ಲಿ ಮಂಡಿ ನೋವು ಇತ್ತಂದರೆ ಇದನ್ನು ಸರಿಪಡಿಸ್ಕೊಳ್ಬೋದು ಮನೇಲಿ. ಜಾಸ್ತಿ ಆಯ್ತಂದ್ರೆ ದಯವಿಟ್ಟು ಅದನ್ನು ಚಾನ್ಸ್ ತೊಗೊಳಕ್ಕೆ ಹೋಗಬೇಡಿ. ಯಾಕಂದರೆ ಮೊಣಕಾಲಿದ್ದರೆ ನಾವು ನಡಿಬೋದು, ಮೊಣಕಾಲಿಲ್ಲಾಂದರೆ ನಡಿಲಿಕ್ಕಾಗದೆ ಬೆಡ್ ರಿಡನ್ ಆದರೆ ನಮ್ಮ ಮಲಮೂತ್ರಗಳನ್ನು ಯಾರು ಸ್ವಚ್ಛ ಮಾಡ್ತಾರೆ ಹೇಳಿ? ಅಂಥ ಒಂದು ಕೆಟ್ಟ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಅದಕ್ಕಾಗಿ ನಾವು ಎಷ್ಟು ದಿವಸ ಬದುಕ್ತೇವೆ ಅನ್ನೋದು ಮುಖ್ಯ ಅಲ್ಲ, ನಾವು ಬದುಕಿರೋವರೆಗೂ ನಮ್ಮ ಕಾಲ ಮೇಲೆ ನಾವು ನಡ್ಕೊಂಡು ಓಡಾಡಿಕೊಂಡು ನಮ್ಮ ಕೆಲಸ ನಾವು ಮಾಡ್ಕೋಬೇಕು. ಅಟ್ಲೀಸ್ಟ್ ನಮ್ಮ ಒಂದು ಮೂಲ ಶೌಚ ವಿಧಿಗಳನ್ನಾದರೂ ಮಾಡ್ಕೊಳ್ಳಿಕ್ಕೆ ನಮ್ಮ ಕೈ ಕಾಲುಗಳು ಗಟ್ಟಿ ಇರಬೇಕು. ಅದಕ್ಕಾಗಿ ಸಮಸ್ಯೆ, ಮಂಡಿ ನೋವಿನ ಸಮಸ್ಯೆನ ಯಾವತ್ತೂ ನಿರ್ಲಕ್ಷ್ಯ ಮಾಡಕ್ಕೆ ಹೋಗ್ಬೇಡಿ. ಇದು ಭಾಳ ಮನುಷ್ಯನನ್ನ ನರಕ ಯಾತನೆಗೊಳಪಡಿಸುತ್ತೆ. ಮನುಷ್ಯ ಬೆಡ್ ರಿಡನ್ ಆದರೆ ಅವನ ಪರಿಸ್ಥಿತಿ ಏನಾಗುತ್ತೆ ಅಂತಕ್ಕಂಥದ್ದನ್ನು ನಾವು ಪ್ರತಿ ತಿಂಗಳು ನೋಡ್ತಾ ಇರ್ತೇವೆ. ಬೆಡ್ ಸೋರಾಗಿ ಎಲ್ಲ ಕೀವು ರಕ್ತ ಸೋರ್ತಾ ಇರೋದು, ಎಲ್ಲ ಹೋಲ್ ಬೀಳೋದು ಮೈ ತುಂಬ ಅಲ್ವಾ, ನರಕ ಅದು. ಅದಕ್ಕಾಗಿ ಅದನ್ನು ಆಪ್ರೇಷನ್ ಮಾಡಿಸ್ಕೊಳ್ಳೋದು ಭಾಳ ಡೇಂಜರ್. ಅದರಲ್ಲಿ ಸಕ್ಸಸ್ ಆಗೋದು ತುಂಬ ಕಮ್ಮಿ ಮತ್ತು ತುಂಬ ರಿಸ್ಟ್ರಿಕ್ಷನ್. ಅದಕ್ಕೆ ಅದನ್ನು ಬರದಂತೆ ನೋಡ್ಕೊಳ್ಳಿ. ಬಂದ ಮೇಲೆ ಆ ಕಾರಣಗಳನ್ನು, ಮೂಲ ಕಾರಣಗಳನ್ನು ಸರಿಪಡಿಸ್ಕೊಳ್ಳಿ. ಆಯುರ್ವೇದ ಚಿಕಿತ್ಸೆಗಳನ್ನು ತೆಗೆದುಕೊಂಡು ಅದನ್ನು ಮೇಂಟೈನ್ ಮಾಡಿಕೊಂಡು ಚೆನ್ನಾಗಿ ಮೊಣಕಾಲನ್ನು ನೀವು 100 ವರ್ಷದವರೆಗೂ ಕಾಪಾಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಪ್ರಾರಂಭಿಕ ಹಂತದಲ್ಲಿ ನೋವಿದ್ರೆ ಅದಕ್ಕೆ ಮನೆ ಮದ್ದನ್ನು ಮಾಡ್ಕೊಳ್ಬೇಕು. ಹೇಗೆ ಮಾಡ್ಕೊಳ್ಬೇಕು ಅನ್ನೋದನ್ನು ನೋಡೋಣ. ಮೊದಲನೇದು ಅದಕ್ಕೊಂದು ಎಕ್ಸಸೈಸ್ ಹೇಳ್ತೇನೆ ನಾನು. ಹೇಗೆ ಅಂದರೆ, ಕಾಲನ್ನು ಹಿಂಗೆ ಚಾಚಿ ಏನು ಮಾಡಬೇಕು, ಇಲ್ಲಿ ನೋಡಿ, ಈ ಮೊಣಕಾಲು ಇರ್ತಾವಲ್ಲ, ಉಸಿರು ತೆಗೆದುಕೊಂಡು ಇದನ್ನು ಬಿಗಿ ಮಾಡೋದು, ಉಸಿರು ಬಿಡ್ತಾ ಸಡಿಲ ಮಾಡೋದು, ಉಸಿರು ತೆಗೆದುಕೊಂಡು ಬಿಗಿ ಮಾಡೋದು, ಉಸಿರು ಬಿಡ್ತಾ ಸಡಿಲ ಮಾಡೋದು, ಹೀಗೆ. ಇದಾದ ಮೇಲೆ the best ಒಂದು 5 ನಿಮಿಷಕ್ಕೇ ಎಷ್ಟೇ ಮಂಡಿ ನೋವು ಇದ್ರೂ ಕೂಡ ಅದು ನಿಮ್ಮ ಮೊಣಕಾಲು ನೋವಿನ ಸಮಸ್ಯೆಯಿಂದ ಪರಿಪೂರ್ಣವಾಗಿ ಹಗುರವಾಗಿ ನೀವು ಮತ್ತೆ ಎದ್ದು ಓಡಾಡಂಗೆ ಮಾಡ್ತಕ್ಕಂಥ ಒಂದು ಅದ್ಭುತ ಚಿಕಿತ್ಸೆ, ಅಕ್ಯುಪ್ರೆಷರ್ ಚಿಕಿತ್ಸೆ ಇದು. ಇದನ್ನೇನು ಮಾಡೋದು ಅಂದ್ರೆ, ಇಲ್ಲಿ ನೋಡಿ, ಇದು ಒಂದು ಅಂಗವಸ್ತ್ರ. ಇದ್ರ ನಂತರ ಇದನ್ನ ಕಟ್ತಾ ಇದ್ದೀನಿ. ಇದನ್ನ ಪೂರ್ತಿ ಟೈಟಾಗಿ ಕಟ್ಟಬೇಕು, ಪೂರ್ತಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಟೈಟಾಗಿ ಕಟ್ಟಬೇಕು. ಹೀಗೆ ಇದನ್ನ ಟೈಟಾಗಿ ಕಟ್ಕೊಳ್ಳೋದು. ಈಗ ಎಲ್ಲಿ ಕಟ್ಟಿದೆ ನಾನು? ಮೊಣಕಾಲಿನ ಮೇಲೆ ಕಟ್ಟಿದೆ. ಇದೇ ರೀತಿ ಮೊಣಕಾಲಿನ ಕೆಳಗೂ ಕಟ್ಟೋದು. ಮೊಣಕಾಲಿನ ಮೇಲೆ ಒಂದು, ಮೊಣಕಾಲಿನ ಕೆಳಗೊಂದು. ನಾ ಈಗ ಮೇಲ್ ಮಾತ್ರ ಕಟ್ಟಿದ್ದೀನಿ, ನೀವು ಕೆಳಗಡೆ ಒಂದು ಕಟ್ಕೋಬೇಕು. ಇಲ್ಲಿ ಇನ್ನೊಂದು ಬೇಕು ಅದಕ್ಕೆ, ಆಯ್ತಾ? ಹಿಂಗೆ ಕೆಳಗಡೆ ಒಂದು ಮೇಲ್ಗಡೆ ಒಂದು ಕಟ್ಟಬೇಕು. ಕಟ್ಟಿ ಏನು ಮಾಡ್ಬೇಕಂದ್ರೆ, ಹಿಂಗೆ ಮಡಚೋದು, ಕಾಲನ್ನ ಸೀದಾ ಮಾಡೋದು, ಹಿಂಗೆ ಮಡಚೋದು, ಸೀದಾ ಮಾಡೋದು, ಮಡಚೋದು, ಸೀದಾ ಮಾಡೋದು. ಹಿಂಗೆ 21 ಬಾರಿ ಮಾಡಬೇಕು. 21 ಬಾರಿ ಮಾಡಿದ್ಮೇಲೆ ಈ ಗಂಟನ್ನು ಬಿಚ್ಚಬೇಕು. ಈ ಗಂಟನ್ನು ಬಿಚ್ಚಿ ಸ್ವಲ್ಪ ಒಂದು 2-3 ನಿಮಿಷ ವಾಕಿಂಗ್ ಮಾಡಬೇಕು, ಆಯ್ತಾ? ಮತ್ತೆ ವಾಕಿಂಗ್ ಮಾಡಿ ಬಂದ್ಮೇಲೆ ಮತ್ತೆ ಅದೇ ರೀತಿ ಮಾಡೋದು.
ಮತ್ತೆ ವಾಕಿಂಗ್ ಮಾಡೋದು. ಒಂದು ಕಾಲಿಂದ 3 ರೌಂಡ್ ಮಾಡ್ಬೇಕು. ಹೀಗೆ ಮಾಡಿ Molakalu Novu ಇತ್ತೋ ಇಲ್ಲೋ ಅನ್ನಿಸ್ಬಿಡ್ತದೆ. ಎಷ್ಟೋ ಜನರು ಕೂರ್ಲಿಕ್ಕೆ ಬರ್ದವರು ಬಸ್ಕಿ ಹೊಡಿಬೋದು, ಅಷ್ಟು ಫ್ಲೆಕ್ಸಿಬಲ್ ಆಗುತ್ತೆ ಮೊಣಕಾಲು, ಅಷ್ಟು ಅದ್ಭುತವಾಗಿ. ಇದೇನು ಮಾಡುತ್ತಂದ್ರೆ ಅಲ್ಲಿ ಇನ್ಫ್ಲಮೇಷನ್ ಇರೋದನ್ನ ಕಮ್ಮಿ ಮಾಡುತ್ತೆ, ಮತ್ತೆ ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡುತ್ತೆ. ಆಮೇಲೆ ಅಲ್ಲಾಗಿರ್ತಕ್ಕಂಥ ಕಾರ್ಟಿಲೇಜಿನ ಒಂದು ಏನಂದ್ರೆ ಡಿಜನ್ರೇಷನ್ ಅನ್ನ ಮತ್ತೆ ರೀಜನ್ರೇಷನ್ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆನ ಪ್ರಾರಂಭ ಮಾಡ್ಲಿಕ್ಕೆ ಒಂದು ಒಳ್ಳೆಯ ಅಕ್ಯುಪ್ರೆಷರ್ ಚಿಕಿತ್ಸೆಯಾಗಿ ಇದು ಕೆಲಸ ಮಾಡುತ್ತೆ. ಸದ್ಯಕ್ಕೆ ಏನು ಅಲ್ಲಿ ಬ್ಲಾಕೇಜಸ್ಗಳಾಗಿರ್ತವೆ, ಸರ್ಕ್ಯುಲೇಷನ್ ಸ್ಟಾಪ್ ಆಗಿರುತ್ತೆ, ವಾತ ಸ್ಟ್ರಕ್ ಆಗಿರುತ್ತೆ. ನೋವು ಬರ್ಬೇಕಂದ್ರೆ ವಾತ ಸ್ಟ್ರಕ್ ಆಗೋದೇ ಮೂಲ ಕಾರಣ. ವಿತೌಟ್ ವಾತ ನೋವು ಎಲ್ಲೂ ಬರೋದಿಲ್ಲ. ಏನೇ ನೋವು ಬರಲಿ, ತಲೆಯಿಂದ ಪಾದದವರೆಗೆ ಎಲ್ಲೇ ನೋವು ಬಂದರೂ ವಾತ ಸ್ಟ್ರಕ್ ಆಗೋದೇ ಮೂಲ ಕಾರಣ. ಆ ವಾತ ಸ್ಟ್ರಕ್ ಆಗಿರೋ ವಾತವನ್ನ ಇದೇನ್ ಮಾಡುತ್ತೆ, ರಿಲೀಸ್ ಮಾಡುತ್ತೆ. ಅದಕ್ಕೆ ಎಷ್ಟೇ ಪೇನ್ ಇದ್ರೂ ಕೂಡ ಈ ಒಂದು ಎಕ್ಸರ್ಸೈಸ್ ಮಾಡ್ಕೊಳ್ಳೋದ್ರಿಂದ ವಿತ್ ಇನ್ 5 ಮಿನಿಟ್ಸ್ ಅಲ್ಲಿ ಆ ಮನುಷ್ಯ ಒಂದು ಬಸ್ಕಿ ಹೊಡೆದು ಬಿಡ್ತಾನೆ, ಒಂದು 10-20 ಅಷ್ಟು ಫ್ಲೆಕ್ಸಿಬಿಲಿಟಿ ಬರ್ತದೆ. ಆಯ್ತಾ? ಇದಿಷ್ಟು ಮಾಡಿ. ಇನ್ನಿದಾದ್ಮೇಲೆ ಒಂದು ಮನೆ ಮದ್ದನ್ನು ಹೇಳ್ತೇನೆ. ಉಮ್ಮತ್ತಿ ಗಿಡ ಅಂತ ಸಿಗುತ್ತೆ. ಉಮ್ಮತ್ತಿ, ನೀವು ಗೂಗಲ್ ಸರ್ಚ್ ಮಾಡಿ ನೋಡಿ ಉಮ್ಮತ್ತಿ. ಇದರಲ್ಲೂ ಕೂಡ ಚಿತ್ರಣದಲ್ಲಿ ತೋರಿಸ್ತಾ ಇದ್ದಾರೆ. ಇದರಲ್ಲಿ ಪರ್ಪಲ್ ಕಲರ್, ಜಾಂಬಳಿ ಕಲರ್ ಹೂ ಬಿಡ್ತಕ್ಕಂಥ ಕಪ್ಪು ಉಮ್ಮತ್ತಿ ಅಂತ ಕರೀತಾರೆ. ಅದರ ಎಲೆ ಮತ್ತು ಅದರ ಕಾಯಿ ತಗೊಳ್ಳಿ. ಆಮೇಲೆ ಎರಡನೇದು ಏನಂತ ಹೇಳಿದ್ರೆ ನುಗ್ಗೆ ಸೊಪ್ಪು ತಗೊಳ್ಳಿ. ಆಮೇಲೆ ಇನ್ನೊಂದು ಈ ಅತಿ ಬಲ ಅಂತ ಹೇಳ್ತಾರೆ, ಅದಕ್ಕೆ ಬುಗುರಿ ಗಿಡ ಅಂತ ಕರೀತಾರೆ ಕೆಲವು ಜನ ಆಡು ಭಾಷೆಯಲ್ಲಿ. ಅತಿ ಬಲ, ರೌಂಡ್ ರೌಂಡ್ ಕಾಯಿ ಇರುತ್ತೆ, ಅದರ ಎಲೆ ಮತ್ತು ಕಾಯನ್ನು ತಗೊಳ್ಳಿ. ಇವಿಷ್ಟು ತೆಗೆದುಕೊಳ್ಳಿ. ಜೊತೆಗೆ ಒಂದು ಮುಷ್ಟಿಯಷ್ಟು ಎಲ್ಲ ಎಲೆಗಳನ್ನು ಒಂದೊಂದು ಮುಷ್ಟಿ ತೆಗೆದುಕೊಳ್ಳಿ. ಒಂದು ಮುಷ್ಟಿಯಷ್ಟು ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ ತೆಗೆದುಕೊಳ್ಳಿ. ಆಯ್ತಾ? ಆಮೇಲೆ ಒಂದು 50 ಗ್ರಾಮ್ ಪಚ್ಚಕರ್ಪೂರ ತೆಗೆದುಕೊಳ್ಳಿ. 50 ಗ್ರಾಮ್ ಪಚ್ಚಕರ್ಪೂರ ಆಯ್ತಲ್ಲ. ಒಂದು 20 ml ನಷ್ಟು ಈ ನೀಲಗಿರಿ ತೈಲ. ಇವಿಷ್ಟೆಲ್ಲ ಸಾಮಗ್ರಿ. ಒಂದು 200 ml ನಷ್ಟು ಹರಳೆಣ್ಣೆ. ಇವಿಷ್ಟೆಲ್ಲ ಸಾಮಗ್ರಿಗಳನ್ನು ಜೋಡಿಸ್ಕೊಳ್ಳಿ. ಜೋಡಿಸ್ಕೊಂಡು ಮೊದಲು ಹರಳೆಣ್ಣೆಯನ್ನು ಬಾಣಲಿಗೆ ಹಾಕಿ, ಅದರಲ್ಲಿ ಮೊದಲು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ, ಆಮೇಲೆ ಎಲೆಗಳನ್ನೆಲ್ಲ ರುಬ್ಬಿಟ್ಕೊಳ್ಳಿ, ಅವನ್ನ ಆ ಪೇಸ್ಟ್ ಮಾಡಿ ಅದರಲ್ಲಿ ಹಾಕಿ ಅದೆಲ್ಲವನ್ನು ಬಿಸಿ ಮಾಡಿ. ಬಿಸಿ ಮಾಡಾದ್ಮೇಲೆ ಲಾಸ್ಟ್ ಇದೆಲ್ಲ ಬಿಸಿ ಆದಮೇಲೆ ಅದರ ಮೇಲೆ ಲಾಸ್ಟಿಗೆ ಕೊನೆಗೆ ಆ ಒಂದು ನೀಲಗಿರಿ ಎಣ್ಣೆಯನ್ನು ಹಾಕಿ, ಅದಾದಮೇಲೆ ಪಚ್ಚಕರ್ಪೂರನ ಪುಟ್ಟಿ ಕುಡಿ ಮಾಡಿ ಅದರಲ್ಲಿ ಹಾಕಿ, ಇವಿಷ್ಟೆಲ್ಲ ಹಾಕಿ ಅದನ್ನು ಸಂಪೂರ್ಣ ಮಿಶ್ರಣ ಮಾಡಿ ಅದನ್ನು ಬಿಸಿ ಬಿಸಿ ತಗೊಂಡು ಮೊಣಕಾಲಿಗೆ ಮಸಾಜ್ ಮಾಡ್ಕೊಳ್ಳಿ. ಆಮೇಲೆ ಏನು ಮಾಡಬೇಕು, ಮಸಾಜ್ ಮಾಡ್ಕೊಂಡ್ಮೇಲೆ ಈ ಎಕ್ಸಸೈಸನ್ನು ಮಾಡ್ಬೋದು ಒಂದ್ಸಲಿ. ಆ ಎಕ್ಸಸೈಸ್ ಮಾಡಿ ಮೊಣಕಾಲಿಗೆ ಮಸಾಜ್ ಮಾಡಿಕೊಂಡು ಆಮೇಲೆ ಅದನ್ನು ಮತ್ತೆ ಬಿಸಿ ಮಾಡಿ, ಅದೊಂದು ಜಾಸ್ತಿ ಇರುತ್ತೆ, ಒಂದು ಅಂದಾಜು 1 kg ಹತ್ತತ್ರ ಆಗುತ್ತೆ, ಅದು 1 kg ಮೇಲೇನೆ ಆಗುತ್ತೆ. ಅದನ್ನೆಲ್ಲವನ್ನು ಮೊಣಕಾಲಿಗೆ ದಪ್ಪ ಈ ಬೆರಣಿ ತಟ್ಟದಂಗೆ ತಟ್ಟಿ ಪಟ್ಟು ಹಾಕ್ಕೊಂಡು ಒಂದು ಅರಬಿ ಸುತ್ತಿ ಮಲ್ಕೋಬೇಕು ರಾತ್ರಿ. ಬೆಳಗ್ಗೆ ಎದ್ದು ಆ ಮೊಣಕಾಲಿನ ಮೇಲೆ ಬಿಸಿ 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 ನೀರು ಹಾಕೋಬೇಕು. ಇಷ್ಟು ಒಂದು ತಿಂಗಳು ಸತತವಾಗಿ ಮಾಡಿ ನಿಮ್ಮ ಮೊಣಕಾಲು ಹೆಂಗಾಗುತ್ತೆ ಅಂದರೆ ಒಂದು ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗುತ್ತೆ. ಹರಿಯದ ವಯಸ್ಸಿನಲ್ಲಿ ಹೆಂಗಿರ್ತದೆ, ಸಣ್ಣ ಮಕ್ಕಳ ಮೊಣಕಾಲು ಹೆಂಗಿರುತ್ತೆ, ಎಷ್ಟು ಫ್ಲೆಕ್ಸಿಬಲ್ ಆಗಿರುತ್ತೆ, ಹಂಗಾಗುತ್ತೆ. ಇದರಿಂದ ಅದ್ಭುತವಾಗಿರ್ತಕ್ಕಂಥ ಔಷಧಿ. ಬಲ ಬಲ ಅತಿ ಬಲ ಹೇಳಿದ್ದೀನಿ, ಅದು ಮೊಣಕಾಲಿಗೆ ಶಕ್ತಿನ ತುಂಬುತ್ತದೆ. ನುಗ್ಗೆ ಸೊಪ್ಪಿನ ಎಲೆ ಆಗಿರ್ಬೋದು, ಆಮೇಲೆ ಉಮ್ಮತ್ತಿ ಎಲೆ ಆಗಿರ್ಬೋದು, ಅದೆಲ್ಲ ವಾತಶಾಮಕವಾಗಿ ಕೆಲಸ ಮಾಡ್ತವೆ. ವಾತಶಾಮಕವಾಗಿ ಬೆಳ್ಳುಳ್ಳಿ ನೋವು ನಿವಾರಕವಾಗಿ ಕೆಲಸ ಮಾಡುತ್ತೆ, ಪಚ್ಕರ್ಪೂರ ನೋವು ನಿವಾರಕವಾಗಿ ಕೆಲಸ ಮಾಡುತ್ತೆ. ಆಮೇಲೆ ಆ ಒಂದು ಎಣ್ಣೆ, ನೀಲಗಿರಿ ಎಣ್ಣೆ, ಅದು ಕೂಡ ಕೌಂಟರ್ ಅಟ್ಯಾಕ್ ಮಾಡುತ್ತೆ. ಕಂಪ್ಲೀಟಾಗಿ ನೋವನ್ನು ತ್ವರಿತವಾಗಿ ತಕ್ಷಣಕ್ಕೆ ನೋವು ಕಡಿಮೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಅದು ಮಾಡುತ್ತೆ. ನೋವನ್ನು ಕಡಿಮೆ ಮಾಡುತ್ತದೆ, ಒಳಗಡೆ ಇರ್ತಕ್ಕಂಥ ವಾತವನ್ನು ಕೂಡ ನಿವಾರಣೆ ಮಾಡ್ತಕ್ಕಂಥ ಇದು ಅದ್ಭುತ ಮನೆ ಮದ್ದು. ಇದನ್ನು ಮಾಡ್ಕೋಬೋದು. 95% ಜನರು ನಮ್ಮ ಹತ್ರ ಬರೋ ಅವಶ್ಯಕತೆನೇ ಇಲ್ಲ. ಇಷ್ಟೆಲ್ಲ ಮಾಡ್ಕೊಂಡ್ರೂ ಕೂಡ ಆರಾಮಾಗ್ತಾ ಇಲ್ಲ ಅಂದ್ರೆ ತಾವು ಅದಕ್ಕೆ ಒಂದ್ಸರಿ ನಮ್ಮ ಆಶ್ರಮದಲ್ಲಿ ಪಂಚಕರ್ಮ ಚಿಕಿತ್ಸೆಯನ್ನು ಮಾಡ್ತಾ ಇರ್ತಾರೆ, ಅದನ್ನು ತೆಗೆದುಕೊಳ್ಬೋದು. ತಾವು ಪಂಚಕರ್ಮ ಚಿಕಿತ್ಸೆ ಮೂಲಕ ತಮ್ಮ ಮೊಣಕಾಲನ್ನ ಬಹಳ ವ್ಯವಸ್ಥಿತವಾಗಿ ಸರಿಪಡಿಸ್ಕೊಳ್ಬೋದು. ಆ ಪಂಚಕರ್ಮ ಚಿಕಿತ್ಸೆ ಬಹಳ ಒಳ್ಳೆಯ ರಿಸಲ್ಟನ್ನು ಕೊಡ್ತದೆ. 99% ಜನರಿಗೆ ಪಂಚಕರ್ಮ ಚಿಕಿತ್ಸೆಯಿಂದ ಮೊಣಕಾಲು ಬಹಳ ಒಳ್ಳೆಯ ಆರಾಮಾಗಿ ಹಾಯಾಗಿ ನಡೀತಕ್ಕಂಥ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಕಲ್ಪಿಸಿರುವುದನ್ನು ನಮ್ಮ ಅನುಭವದಲ್ಲಿ ನಾವು ಕಂಡಿದ್ದೇವೆ. ಹಾಗಾಗಿ ಪಂಚಕರ್ಮ ಆ ಒಂದು ಮಂಡಿ ನೋವಿಗೆ ಉತ್ತಮ, the safest, the best ಚಿಕಿತ್ಸೆ ಅಂತ ನಮ್ಮ ಅನುಭವದ ಮಾತುಗಳನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತದೆ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 5 ದಿನದ ವಿಶೇಷ ಯೋಗ ತರಬೇತಿ ಶಿಬಿರ, ಜೀವನದಲ್ಲಿ ಆರೋಗ್ಯವಾಗಿ ನೆಮ್ಮದಿಯಿಂದ ಬದುಕೋದು ಹೇಗೆ ಅಂತಕ್ಕಂಥದ್ದನ್ನು ಹೇಳಿಕೊಡ್ತಕ್ಕಂಥದ್ದು ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ನಡೀತದೆ. 5 ದಿವಸದ ಯೋಗ ಶಿಬಿರ. ಅದಕ್ಕೆ ನಾವೇ ಇರ್ತೀವಲ್ಲ 5 ದಿವಸ. ಆಸಕ್ತಿ ಇದ್ರೆ ತಾವು ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.